ಸರ್, ಇದು ನೀರ್ ಗೀರ್ ಎಲ್ಲ ಬಂದೈತಲ್ಲ, ಎಲ್ಲಿಂದ ಬರತ್ತೆ ಸರ್ ಇದು ನೀರು?
ಸರ್, ಇದು ಬಾದಾಮಿ ಹೊಂಡ ಅಂತ ಕೇಸಿ ಮೇಲೆ ಗುಡ್ಡಾಗಿನೆಲ್ಲ ನೀರು ಬಾದಾಮಿ ಚಾಲುಕ್ಯ ಹೊಂಡ ಅಂತ ಐತೆ. ಮೇಲೆ ಮತ್ತೆ ಪಕ್ಕದಲ್ಲಿರುವಂತಹ ಹೊಂಡದಲ್ಲಿ ಈ ನೀರನ್ನು ಬಂದು ಈ ನೀರನ್ನು ಇಲ್ಲಿಂದ ಅಂಬೇಡ್ಕರ್ ಸರ್ಕಲ್ ಹಾದಿಯಾಗಿ ಬನಶಂಕರಿಗೆ ತಲುಪಲಿದೆ.
ಸರ್, ಆಮೇಲೆ ಇಲ್ಲಿ ಜನಗಳ ಜೀವನ ಹೆಂಗ್ ಸರ್? ಇಲ್ಲಿ ನೀರೆಲ್ಲ ನುಗ್ಗಿಲ್ಲ ಸರ್ ಮನೆಯೊಳಗೆಲ್ಲ?
ಇಲ್ಲೇ ಸ್ಥಳೀಯರು ಅಂದ್ರೆ ಕಾರ್ಪೊರೇಟರ್ಗಳು ಬಂದು ಎಲ್ಲ ವೀಕ್ಷಣೆ ಮಾಡಬೇಕು. ಈಗಾಗಲೇ ಹಲವಾರು ಮನೆಗಳು ಕುಸಿದು ಬಿದ್ದಿದ್ರಿಂದ ಇಲ್ಲೇ ಅಪಾರ ನಷ್ಟವಾಗುತ್ತದೆ. ಉಳ್ಳಾಗಡ್ಡಿ ಓಣಿ, ನೇಕಾರ ಓಣಿಯಲ್ಲಿ ನೀರಿನ ಪ್ರಭಾವ ಹೆಚ್ಚಿರುವುದರಿಂದ ಹಲವಾರು ಸಮಸ್ಯೆಗಳು ಉಂಟಾಗಿರುತ್ತವೆ.
ಸರ್, ಆಮೇಲೆ ಇದು ಯಾವಾಗಿಂದ ಬರತ್ತೆ ಸರ್ ಇದು ನೀರು? ಅಂದ್ರ ಮಳಿ ಯಾವಾಗಿಂದ ಐತಿ, ಏನೈತಿ?
ನಿನ್ನೆ ಸಾಯಂಕಾಲ ಏನು ಸಾಯಂಕಾಲ ಮಳೆ ಯಾವ ರೀತಿ ಆಗ್ತಾವೆಲ್ಲ ನೋಡಿದ್ದೀರಿ. ಭೀಕರ ಮಳೆಯಿಂದ ಇಲ್ಲಿ ಎಲ್ಲಾ ನೀರುಗಳನ್ನು ಉಳ್ಳಾಗಡ್ಡಿ ಓಣಿ ಹಾದಿ ಕಲ್ಲಿಪೇಟೆಯಾಗಿ ಅಂಬೇಡ್ಕರ್ ಸರ್ಕಲ್ ಮಠ ಈ ನೀರನ್ನು ಹೋಗುತ್ತದೆ. ಆ ಹಾದಿಯಲ್ಲಿ ಬರುವಂತ ಎಲ್ಲಾ ಮನೆಗಳಲ್ಲಿ ನೀರು ನುಗ್ಗಿ ಇಲ್ಲಿ ಇರುವಂತ ಎಲ್ಲಾ ಸ್ಥಳೀಯರಿಗೆ ಹಲವಾರುಗಳು ನಷ್ಟವನ್ನು ಉಂಟಾಗುತ್ತದೆ. ಅದಕ್ಕೆ ಶೀಘ್ರದಲ್ಲಿ ಪರಿಹಾರ ಈ ಓಣಿಯ ಮೆಂಬರ್ ಆಗ್ಲಿ ಶಾಸಕರಾಗ್ಲಿ ಈ ಕಡೆ ನೋಡಿ ಈ ನೀರು ಹೋಗುವಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕೆಂದು ಈ ತಮ್ಮ ಮುಖಾಂತರ ಅವರಿಗೆ ವಿನಂತಿಸಿ ಮಾಡಿಕೊಳ್ಳುತ್ತೇವೆ.
नहीं है, क्या करे तो भी नहीं होता है इसे। घर छुड़ाना अब।
बोला दूसरा इलाज नहीं।
ಅಕ್ಕಾರ ಅಕ್ಕಾರ, ನೀವು ಅಲ್ಲಿ ಬರ್ರಿ, ಅಲ್ಲಿ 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 ಇಲ್ಲಿ ಬೇಡ. ಕಿಲಿ ಹಾಕಿ ಕಿಲಿ.
ये वीडियो कर रहा था क्या? वहाँ कर रहे थे।
ये ठहरे यहाँ भाई कहाँ
खड्डे में।
ये खड्डे में मैं नहीं पड़ना है।
तो देखो, एक वीडियो में देखा है, भयंकर अंदर जाते ना वैसे जाएंगे।
ಶಶಿ ಕಳ್ಸಂದಡಿ.
ಅವ್ರು ಇಲ್ಲೇ ಬರದಿದ್ರು, ಅಲ್ಲಿ ಯಾಕೆ ಬರುತ್ತೆ ಹೇಳಿದೆ. ಅಲ್ಲಿ ನೋಡ್ರ, ಅಲ್ಲಿ ಬಾಯ್ ಬಿಡಿ.
ವಿಡಿಯೋ ಕಾಲ್ ಮಾಡಿ ಸರ್, ನೀರ್ ಜಾಸ್ತಿ ಬರಾಕತ್ತೈತಿ ಸರ್, ತೋರಿಸ್ತೀನಿ. ಗುಡಿ ಎಲ್ಲ ತುಂಬಿದ್ರಿ.
ಮೇನ್ ಬಸ್ತಿ 20.